Hi friends, welcome to my YouTube channel. ನಾನು ಮಲ್ಲೇಶ್ವರಂಗೆ ಬಸ್ಸಲ್ಲಿ ಹೊರಟಿದ್ದೆ. ಅದರ ಕೆಲವು ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೀನಿ, ಅದನ್ನು ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಮೆಜೆಸ್ಟಿಕ್ಕಿಂದ ಮಲ್ಲೇಶ್ವರಂ ಕಡೆ ಹೊರಟಿದ್ದೀನಿ ಬಸ್ಸಲ್ಲಿ. ಈಗ ಸಾಯಿಬಾಬಾ ಟೆಂಪಲ್ ಬರುತ್ತೆ, ಅಲ್ಲೇ ದಾರಿಲಿ ಶಿವನ ದೇವಸ್ಥಾನ, ಸಾಯಿಬಾಬಾ ಟೆಂಪಲ್. ನೋಡಿ, ಎಷ್ಟೊಂದು ದಿನ ಆಗಿತ್ತು ನಾನು ಮಲ್ಲೇಶ್ವರಂಗೆ ಬಂದಿರಲಿಲ್ಲ. ಈಗ ಎಷ್ಟೊಂದು ಚೇಂಜಸ್ ಆಗುತ್ತೆ ಬರ್ತಾ ಬರ್ತಾ. ನೋಡಿ, ಎಲ್ಲ ಬಿಲ್ಡಿಂಗ್ಗಳೆಲ್ಲ ಏನೇನೋ ಚೇಂಜ್ ಆಗಿದ್ದಾವೆ ಇಲ್ಲಿ. ನೋಡಿ, ಇದು ಮಂತ್ರಿ ಮಾಲ್ ಹತ್ರ. ಇಲ್ಲಿ ಯಾವುದೋ ಹೊಸ ಅಪಾರ್ಟ್ಮೆಂಟ್ ಆಗ್ತಾ ಇದೆ ಹಿಂದೆ. ಇದು ರಾಜೀವ್ ಗಾಂಧಿ ಸರ್ಕಲ್ ನೋಡಿ. ನೋಡಿ, ಇದು ಮಂತ್ರಿ ಮಾಲ್ ಬರುತ್ತೆ. ಯಾವಾಗಲೂ ರಶ್ ಇರುತ್ತೆ ಇಲ್ಲಂತೂ. ಹಾಗೆ ನೆಕ್ಸ್ಟ್ ಮಲ್ಲೇಶ್ವರಂಗೆ ಹೋದೆ. ನೋಡಿ, ಮಲ್ಲೇಶ್ವರಂಗೆ ಹೋಗಿ ಮನೆಗೆ ಬಂದು ಕುತ್ಕೊಂಡಾಗ ಸಮಾಧಾನ. ನನ್ನ ಚಾನಲನ್ನು ಹೀಗೆ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ. Thank you very much. ಹಾಗೆ ಡೈಲಿ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ, ನನ್ನ ಚಾನಲನ್ನು ನೋಡ್ತಾಯಿರಿ.